ಈ heart ATTACK ಆದಾಗ ಗಂಡಸರಲ್ಲಿ ಹೆಂಗಸರಲ್ಲಿ ಆಲ್ಮೋಸ್ಟ್ ಒಂದೇ ಥರನಾದ ಸಿಂಪ್ಟಮ್ಸ್ ಬರುತ್ತೆ. ಆದರೆ ಹೆಂಗಸರಲ್ಲಿ ಸ್ವಲ್ಪ ಮಟ್ಟಿಗೆ ಡಿಫ್ರೆಂಟ್ ಇರುತ್ತೆ. ಯಾಕೆಂತಂದರೆ ನಮಗೆ heart ATTACK ಆದಾಗ ಗಂಡಸರಲ್ಲಿ ಏನಾಗುತ್ತೆ, ತುಂಬ ಹೆವಿಯಾಗಿ ಚೆಸ್ಟ್ ಪೈನ್ ಬರ್ತಕ್ಕಂಥದ್ದು, ಎದೆಯಲ್ಲಿ ನೋವು ಕಾಣಿಸ್ಕೊಳ್ತಕ್ಕಂಥದ್ದು, ಅಥವಾ ತುಂಬ ಹೆವಿನೆಸ್ ಕಾಣಿಸ್ತಕ್ಕಂಥದ್ದು, ಅಥವಾ ಯಾರೋ ಎದೆಯನ್ನು ಹಿಂಡ್ದಂಗೆ ಆಗ್ತಕ್ಕಂಥದ್ದು, ಹಾಗೆ ಬೆನ್ನಲ್ಲಿ ಕೂಡ ಆ ನೋವು ರೇಡಿಯೇಟ್ ಆಗ್ತಕ್ಕಂಥದ್ದು, ಅದರ ಜೊತೆಗೆ ಲೆಫ್ಟ್ ಶೋಲ್ಡರ್ ಟಿಪ್ಗೆ ಕೂಡ ನೋವು ರೇಡಿಯೇಟ್ ಆಗ್ತಕ್ಕಂಥದ್ದು, ಇಲ್ಲಿ ನಮಗೆ ಜಾಸ್ ಅಥವಾ ಕುತ್ತಿಗೆಗೆ ಕೂಡ ನೋವು ರೇಡಿಯೇಟ್ ಆಗ್ತಕ್ಕಂಥದ್ದು ನಾವು ಈ ಹಾರ್ಟಲ್ಲಿ ನೋಡ್ತೀವಿ. ಇದನ್ನು ನಾವು anginal type of chest pain ಅಂತ ಹೇಳ್ತೀವಿ. ಇದರ ಜೊತೆಗೆ ಎಡಗೈ ಬೆರಳುಗಳು ಕೂಡ ಜೋಮ್ ಬರ್ತಕ್ಕಂಥದ್ದು ಅಥವಾ ಚುಚ್ಚದಂಗೆ ಆಗ್ತಕ್ಕಂಥದ್ದು ಕೂಡ ಕಾಣಿಸ್ಕೊಳ್ಳುತ್ತೆ. ಇದು ನಾರ್ಮಲ್ ಆಗಿ ಸರ್ವೇ ಸಾಮಾನ್ಯವಾಗಿ ಗಂಡಸರಲ್ಲಿ ಕಾಣಿಸುತ್ತೆ. ಅದೇ ಹೆಂಗಸರಲ್ಲಿ ಎದೆನೋವು ಬಂದಾಗ ಇವೆಲ್ಲ ಸಿಂಪ್ಟಮ್ಸು ಅವರಲ್ಲೂ ಕೂಡ ಕಾಣಿಸ್ಕೋಬೋದು. ಬಟ್ ಯೂಶಲಿ ಏನಂದರೆ ಈ ಎದೆನೋವು ಜೊತೆಗೆ ಹೆಂಗಸರಲ್ಲಿ ಜಾಸ್ತಿ ಉಸಿರಾಟಕ್ಕೆ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಅಂದರೆ ಶಾರ್ಟ್ನೆಸ್ ಆಫ್ ಬ್ರೆತ್ ಅಂತ ಹೇಳ್ತೀವಿ. ಸ್ವಲ್ಪ ದೂರ ನಡೆದ್ರೆ ಏದುಸಿರು ಬರ್ತಕ್ಕಂಥದ್ದು, ಉಬ್ಸ ಬರ್ತಕ್ಕಂಥದ್ದು, ಅಥವಾ ಹೊಟ್ಟೆಲಿ ಏನೋ ಒಂಥರ ಸಂಕಟ, ಈ ವಾಂತಿ ಬರೋಂಗಾಗೋದು, ಸೊ ಇವು ಕೂಡ ಹೆಚ್ಚಿಗೆ ಕಾಣಿಸ್ಕೊಳ್ಳುತ್ತೆ. ಇದರ ಜೊತೆಗೆ ಬೆನ್ನಲ್ಲಿ ಕೂಡ ನೋವು ಕಾಣಿಸ್ಕೊಳ್ಳೋದು ಹೆಂಗಸರಲ್ಲಿ ಜಾಸ್ತಿ ಮಟ್ಟದಲ್ಲಿ ನಾವು ನೋಡಿದ್ದೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.